ಆಮೇಲೆ ದಸರಾ ಮಹೋತ್ಸವಕ್ಕೇ ಈ ಸಾರಿ ಎಲ್ಲ ಅಧಿಕಾರಿಗಳಿಗೂ ಕೂಡ ಚೆನ್ನಾಗಿ ಮಾಡಬೇಕು ಅಂತ ಹೇಳಿದ್ದೀನಿ. ರಿಂಗ್ ರೋಡು ಮತ್ತು ಎಲ್ಲ ರೋಡ್ಗಳು, ಮೈಸ್ ಬೆಂಗಳೂರು ಮೈಸೂರಿಗೆ ಬರ್ತಕ್ಕಂಥ ರೋಡ್ಗಳು ಎಲ್ಲವೂ ಕೂಡ ಮೋಟಾರಬಲ್ ರೋಡ್ ಇರಬೇಕು, ಮೋಟಾರಬಲ್ ರೋಡ್ಸ್ ಆಗಿರಬೇಕು. ಮತ್ತು ರಿಂಗ್ ರೋಡ್ನಲ್ಲೆಲ್ಲ ಚಾಮುಂಡಿ ಬೆಟ್ಟದಿಂದ ಮೈಸೂರಿಗೆ ಬರ್ತಕ್ಕಂಥ ರಸ್ತೆ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ ಈಗ,
ಹ್ಞೂ, ಮಾಡ್ತಾಯಿದ್ದಾರೆ.
ಅದನ್ನು ಮಾಡಬೇಕು ಅಂತ ಹೇಳಿದ್ದೀನಿ. ಹಿಂದೆನೇ ಬಂದಾಗ ಹೇಳಿದ್ದೆ, ಅದನ್ನು ಹೇಳಿದ್ದೀನಿ. ಮತ್ತು ಎಲ್ಲ ಪಾಟ್ಹೋಲ್ಸ್ಗಳನ್ನೂ ಕೂಡ ಮುಚ್ಚಬೇಕು ಅಂತ ಎಲ್ಲ ಹೇಳಿದ್ದೀನಿ. ವಿದ್ಯುತ್ ಶಕ್ತಿ ಮೂರನೇ ತಾರೀಕಿಗೆ ನಾವು ಉದ್ಘಾಟನೆ ಮಾಡಲಿಕ್ಕೆ ರೆಡಿಯಾಗಿರಬೇಕು ಅಂತ ಸೂಚಿಸಿದ್ದೇನೆ. ಮೂರನೇ ತಾರೀಕು ಬರ್ತೀವಲ್ಲ, ಅವತ್ತೇ ರೆಡಿಯಾಗಿರಬೇಕು ಅಂತೆಲ್ಲ ಸೂಚಿಸಿದ್ದೀನಿ. ಆಮೇಲೆ ಪೊಲೀಸ್ನವರಿಗೆ ಯಾವುದೇ ಅಪರಾಧಗಳನ್ನು prevention is better than cure ಆಗಬೇಕು ಅಂತ ಅನ್ನೋ ರೀತಿಯಲ್ಲಿ ಹೇಳಿದ್ದೀನಿ. ಈಗ ನಾಗಮಂಗಲದಲ್ಲಿ ಇತ್ತೀಚೆಗೆ ಗಣೇಶನ ಬಿಡುವಾಗ ಗಲಾಟೆ ಆಯಿತು, ಪೊಲೀಸ್ನವ್ರು ಫೇಲ್ಯೂರಿಂದ ಆದ್ದು. ಅಲ್ಲಿ ಸಾಕಷ್ಟು ಪೊಲೀಸ್ನವ್ರು ಇದ್ದರೆ, ಇನ್ಸ್ಪೆಕ್ಟ್ರ್ ಮೆರವಣಿಗೆಯಲ್ಲಿ ಹೋಗಿದ್ರೆ, ಡಿ ವೈ ಎಸ್ ಪಿ ಮೆರವಣಿಗೆಯಲ್ಲಿ ಹೋಗಿದ್ರೆ ಆ ಇನ್ಸಿಡೆಂಟ್ ಆಗಲಿಕ್ಕೆ ಸಾಧ್ಯ ಆಯ್ತಿರ್ಲಿಲ್ಲ. ಸೊ ಆ ಥರ ಆಗಬಾರ್ದು ಮೈಸೂರು ನಗರದಲ್ಲಿ ಅಂತ ಹೇಳಿದ್ದೀನಿ. ಅದಕ್ಕೆ ಹೆಚ್ಚು ಬೀಟ್ ಮಾಡ್ತಕ್ಕಂಥ ಕೆಲಸನೂ ಕೂಡ ಪೊಲೀಸ್ನವ್ರು ಮಾಡಬೇಕು. ಡ್ರಗ್ಸು ಮತ್ತು ಗಾಂಜಾ ಕ್ಲಬ್ಗಳು ಇವೆಲ್ಲವೂ ಕೂಡ ನಿಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾಕಂದರೆ ಇವತ್ತಿನ ಯುವ ಸಮೂಹ ಇದಕ್ಕೆ ಹೆಚ್ಚು ಬಲಿಯಾಗ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಇದನ್ನು ಮಾಡಬೇಕು ಅಂತೇಳಿ ಭಾಳ ಸ್ಪಷ್ಟ ಸೂಚನೆ ಕೊಟ್ಟಿದ್ದೀನಿ. ಮತ್ತು ಎಕ್ಸೈಸ್ನವರು, ಸೆರಿಕಲ್ಚರ್ I mean ಇವರು
Income commercial tax.
Commercial tax ಡಿಪಾರ್ಟ್ಮೆಂಟ್ನವರು, ಅವ್ರಿಗೂ ಕೂಡ ಟಾರ್ಗೆಟನ್ನು ರೀಚ್ ಆಗಬೇಕು ಅಂತ ಎಲ್ಲ ಹೇಳಿದ್ದೀನಿ. ಅವ್ರಿಗೆ ಮೈಸೂರು ಜಿಲ್ಲೆಯಲ್ಲಿ ಟಾರ್ಗೆಟ್ ರೀಚ್ ಆಗ್ತೀವಿ ಅಂತ ಒಪ್ಕೊಂಡಿದ್ದಾರೆ ಎಕ್ಸೈಸ್ನವರು. ಇಬ್ಬರು ಡಿ ಸಿಗಳಿದ್ದಾರೆ ಎಕ್ಸೈಸ್, ಇದು ಒಬ್ಬರು ಸಿಟಿಗೆ, ಒಬ್ಬರು ರೂರಲ್ಗೆ. ಮತ್ತು ಜಾಯಿಂಟ್ ಕಮಿಷನರ್ ಅಡ್ಮಿನಿಸ್ಟ್ರೇಷನ್ ಬಂದಿದ್ದರು ಕಮರ್ಷಿಯಲ್ ಟ್ಯಾಕ್ಸ್ನಿಂದ, ಅವ್ರಿಗೂ ಕೂಡ ಹೇಳಿದ್ದೀನಿ ಟಾರ್ಗೆಟನ್ನು ರೀಚ್ ಮಾಡಬೇಕು ಅಂತ ಹೇಳಿದ್ದೀನಿ.